ಪ್ರಹಾರ ಜನಶಕ್ತಿ ಪಕ್ಷದ ಧಾರವಾಡ ಲೋಕಸಭೆ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಟಾಕಪ್ಪ ಕಲಾಲ್ ಅವರನ್ನ ಪಕ್ಷದ ಅಧಿಕೃತ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡುತ್ತಿದ್ದೇವೆ ಎಂದು ಪ್ರಹಾರ ಜನಶಕ್ತಿ ಪಕ್ಷದ ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಚೌಧರಿ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ನಲವತ್ತಾರು ವಿವಿಧ ಕೋಮಿನ ಮಹಾ ಒಕ್ಕೂಟದ ಅಧ್ಯಕ್ಷರು ಬೇಷರತ್ತಾಗಿ ನಮ್ಮ ಪಕ್ಷಕ್ಕೆ ಬೆಂಬಲಿಗರೊಂದಿಗೆ ಸೇರ್ಪಡೆಗೊಂಡಿದ್ದಾರೆ. ಇದರಿಂದಾಗಿ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಬಲ ಬಂದಿದೆ ಎಂದು ಅವರು ತಿಳಿಸಿದರು. ಅಲ್ಲದೆ ಹುಬ್ಬಳ್ಳಿ ಧಾರವಾಡದಲ್ಲಿಯೂ ಕೂಡ ನಮ್ಮ ಅಭ್ಯರ್ಥಿಯ ಗೆಲುವಿಗಾಗಿ ಕೆಲಸ ಮಾಡಲಿದ್ದಾರೆ ಎಂದು ಅವರು ತಿಳಿಸಿದರು.
ಈ ಧಾರವಾಡ ಲೋಕಸಭೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ನಮ್ಮ ಧಾರವಾಡ ಲೋಕಸಭೆ ಅಭ್ಯ- ಅಭ್ಯರ್ಥಿಯಾಗಿ ಟಾಕಪ್ಪ ಕಲಾಲ್ ಅವರನ್ನು ನಾವು ಕಣಕ್ಕಿಳಿಸಿದ್ದೇವೆ. ಹಾಗಾಗಿ ಆ, ಮುಂದಿನ ಎಲ್ಲ ಸಾರ್ವಜನಿಕ ಏಳಿಗೆಗಾಗಿ ನಮ್ಮ ಪಕ್ಷ ನಿರಂತರವಾಗಿ ದುಡಿಯುತ್ತೆ ಹಾಗೂ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗೆ ನಾವು ಸ್ಪಂದಿಸ್ತೀವಿ. ಹಾಗಾಗಿ ನಮ್ಮ ಪಕ್ಷ ಪಕ್ಷವನ್ನು ಬೆಂಬಲಿಸಿ ನಮ್ಮ ಅಭ್ಯರ್ಥಿಯನ್ನು ಆರಿಸಿ ತರಬೇಕಾಗಿ ನಾನು ಸಾರ್ವಜನಿಕರಲ್ಲಿ ನಿಮ್ಮ ಮುಖಾಂತರ ನಾನು ಕೇಳ್ಕೊತೀನಿ. ಇದೇ ಅಲ್ಲದೆ ಏ, ನಿಮ್ಮ ಸ್ಥಳೀಯವಾಗಿ ಸಮ- ಸಮಸ್ಯೆಗಳಿಗೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರ ಹಾಗೂ ಪದಾಧಿಕಾರಿಗಳು ಹಾಗೂ ನಮ್ಮ ಅಭ್ಯರ್ಥಿ ಇಲ್ಲಿ ಚುನಾವಣೆ ಮತ್ತು ಮುಗಿದ್ರೂ ಕೂಡ ನಿರಂತರವಾಗಿ ನಿಮ್ಮ ಜೊತೆ ಇದ್ದು ನಿಮಗೆಲ್ಲ ಸಹಕರಿಸಿ ನಿಮ್ಮನ್ನು ಏನೇ ಇದ್ರೂ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಕ್ಕೆ ನಾವು ಪ್ರಯತ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಇದೇ ವೇಳೆ ಪಕ್ಷದ ಅಭ್ಯರ್ಥಿಯಾದ ಟಾಕಪ್ಪ ಕಲಾಲ್ ಕೂಡ ಮಾತನಾಡಿ, ಇಲ್ಲಿಯವರೆಗೂ ಜನರ ಮಧ್ಯೆ ಇದ್ದು ಜನಸಾಮಾನ್ಯರ ಕಷ್ಟಗಳನ್ನು ಅರಿತು ಅವರ ಕಷ್ಟದಲ್ಲಿ ಭಾಗಿಯಾಗಿದ್ದೇನೆ. ಹಲವು ಚುನಾವಣೆಗಳಲ್ಲಿಯೂ ಸ್ಪರ್ಧಿಸಿದ್ದು ಈಗ ಸಿಕ್ಕಿರುವ ಅವಕಾಶವನ್ನ ಬಳಸಿಕೊಳ್ಳುತ್ತಿದ್ದು ಎಲ್ಲರ ಸಹಕಾರವಿರಲಿ ಎಂದು ಅವರು ತಿಳಿಸಿದರು.
ಎಮ್ ಎಲ್ ಎ ನಿಲ್ಲಬೇಕು ಅಂತ ಹೇಳಿ, ಎಂ ಪಿ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ ಅಂದ್ರೆ, ನೋಡ್ರಿ, ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ನಮ್ಮ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಇವರೆಲ್ಲ ಸೇರಿ ನಿಮ್ಮನ್ನು ನಾವು ತೀರ್ಮಾನ ಮಾಡಿದ್ದೀವಿ, ನೀವೇ ನಿಲ್ಬೇಕಂತೇಳಿ. ಅದ್ರ ಪ್ರಕಾರ ನಾವು ಇದ್ದೀವಿ. ಇದ್ರ ಮುಂದೆ ನಾನು ಎರಡು ಎಮ್ ಎಲ್ ಎನು ಮಾಡಿದ್ದೇನೆ, ಹಿಂದೆ ಎರಡು ಎಂ ಪಿನೂ ಎಲೆಕ್ಷನ್ ಮಾಡಿದ್ದೀನಿ ಏನು ಮತ್ತು ಕಾರ್ಪೊರೇಷನು ಮಾಡಿದ್ದೇನೆ. ಆದರೆ ಜನಸೇವೆ ಮಾಡಿದ್ದೇನೆ ನಾನು. ಏನ್ರಿ ಜನಸೇವೆ ಅಂದ್ರೆ ಏನಪ್ಪ ಅಂದ್ರೆ, ಇವತ್ತು ಜನರಿಗೆ ನಮ್ಮ ವಾರ್ಡಿನಲ್ಲಿ ಏನು ಬೇಕು, ಏನಿಲ್ಲ, ಏನು ತೊಂದರೆ ಇದೆ, ಆ ತೊಂದರೆಯನ್ನು ನಾನು ಅಲ್ಲಿ ನಿವಾರಣೆ ಮಾಡಿದ್ದೀನಿ ನಾನು. ಮತ್ತು ಮೇಲಾಗಿ ನಾನು ಧಾರ್ಮಿಕ ಮನುಷ್ಯ, ನಾನು ಎಂಟು ಮಹಾದ್ವಾರಗಳನ್ನು ಕಟ್ಟಿಸಿಕೊಟ್ಟಿದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಶರಣಬಸವ ಹಿರೇಮಠ್, ಮುಖ್ತಿಯಾರ್ ಕಾಜಿ, ಚನ್ನಪ್ಪ ಬಡಿಗೇರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news Hubballi.